ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಕಷ್ಟ ಅಂದ್ರೆ ಏನು, ಆ ಕಷ್ಟದ ಲಕ್ಷಣಗಳಾದ್ರೂ ಯಾವುದು, ಕಷ್ಟವನ್ನ ತಿಳಿತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಕಷ್ಟ ಅಂದ್ರೆ ಮೈಕೈಗೆ ಗಾಯ ಆದ್ರೆ ಕಷ್ಟ ಅನ್ಸುತ್ತೆ, ನೋವಾಗುತ್ತಲ್ವ. ಏನಾದ್ರೂ ಹಣ ಆಸ್ತಿ ಪಾಸ್ತಿ ಕಳ್ಕೊಂಡ್ರೆ ನೋವಾಗುತ್ತೆ. ಪ್ರೀತಿ ಪ್ರೇಮ ಮನೆ ಕುಟುಂಬ ಆಹಾರ ಸಿಗ್ಲಿಲ್ಲ, ಏನಾದ್ರು ಇಷ್ಟಪಟ್ಟದ್ದು ಬಿದ್ದೋಗ್ಬಿಡ್ತು ಅಂದ್ರೆ ಅದೊಂದು ರೀತಿ ಕಷ್ಟ, ನೋವು. ಏನೇನೋ ವಿಷಯಗಳಿಗೆ ಈಗ ಜನಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥ ವಿಷಯ ಕಷ್ಟ ಅಂದ್ರೆ ಅಂತ. ನಿಜವಾಗ್ಲೂ ಕಷ್ಟ ಅಂದ್ರೆ ಅದೇ ಅರ್ಥನಾ? ಕಷ್ಟ ಅಂದ್ರೆ ಆ ವ್ಯಾಖ್ಯಾನನೇ ನೀಡುತ್ತಾ, ಅಥವಾ ಕಷ್ಟಕ್ಕೆ ಬೇರೆ ಯಾವ್ದಾದ್ರು ವ್ಯಾಖ್ಯಾನಗಳಿದೆಯಾ? ಆ ಕಷ್ಟ ಅಂದ್ರೆ ಲಕ್ಷಣಗಳೇನು ಆ ಕಷ್ಟದ್ದು ಅನ್ನೋದ್ರ ಬಗ್ಗೆ ಇದೆಯಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಜನಗಳಿಗೆ ಗೊತ್ತಿರುವ ಕಷ್ಟ ಹೇಳ್ತಕ್ಕಂಥದ್ದು ಒಂದು ಭಾಷೆ ಏನು, ನಾನು ಜೀವನದಲ್ಲಿ ಬೆನ್ನು ನೋಡಿಲ್ಲ, ಅದನ್ನು ಬಿಟ್ಟರೆ ಎಲ್ಲಾ ರೀತಿ ಕಷ್ಟವನ್ನು ನೋಡಿದ್ದೀನಿ ಅಂತಕ್ಕಂಥ ವ್ಯಾಖ್ಯಾನವನ್ನು ಹೇಳ್ತಾರೆ, ಒಂದು ವಾಕ್ಯವನ್ನು ಹೇಳ್ತಾರೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಸತ್ಯ ನಿಜಾನ ಇದ್ಯಾವ ಪ್ರಶ್ನೆ ಅಂದ್ರೆ, ಯಾರಿಗೆ ಕಷ್ಟ ಅಂತ ಇದ್ದಾರೆ ಅದು ಸತ್ಯನ ಅಂತ. ಖಂಡಿತ ಆ ರೀತಿಯಾದಂಥ ಮನುಷ್ಯ ಜೀವನದಲ್ಲಿ ಇರ್ತಕ್ಕಂಥ ಆಚರಣೆಗಳಿಗೆ ಕಷ್ಟ ಎಂದು ಕರೆಯಲಾಗದು. ಹಾಗಿದ್ಮೇಲೆ ಕಷ್ಟದ ವ್ಯಾಖ್ಯಾನ ಏನು, ಅದರ ಲಕ್ಷಣ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಅನುಕೂಲಕ್ಕೆ ಸಮಸ್ಯೆಗಳ ನಿವಾರಣೆಗೆ ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕಷ್ಟ ಎಂದರೆ ಏನು ಗಮನಿಸಿ. ಆತ್ಮ ಎಂಬತಕ್ಕಂಥದ್ದೇನಿದೆ, ಇದಕ್ಕೆ ಹುಟ್ಟಿಲ್ಲ, ಸಾವಿಲ್ಲ, ನೋವಿಲ್ಲ, ಬೇನೆಗಳಿಲ್ಲ, ಭಯ ಇಲ್ಲ, ಸಂಕಟ ಇಲ್ಲ, ಯಾವುದೇ ರೀತಿಯಾದಂಥ ಹಾನಿಕಾರಕ ಲಕ್ಷಣಗಳು ಮೊದಲೇ ಇಲ್ಲ. ನೀವು ಆತ್ಮ, ಅದಿರೋದಕ್ಕೆ ನಿಮಗೆ ಜೀವನ, ಆತ್ಮ ಇರೋದಕ್ಕೆ ಜೀವ, ಜೀವ ಇರೋದಕ್ಕೆ ಈ ದೇಹ, ದೇಹ ಇರೋದಕ್ಕೆ ಬದುಕು. ಹಾಗಾಗಿ ನಿಮ್ಮ ಮೂಲವನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಏನು, ಆತ್ಮಕ್ಕೆ ಕಷ್ಟ ಇಲ್ಲ. ಆತ್ಮ ಕಷ್ಟದ ಪರಿಕಲ್ಪನೆಯನ್ನ ಹೊಂದಿಲ್ಲ. ಆತ್ಮಕ್ಕೆ ಕಷ್ಟ ಎಂಬತಕ್ಕಂಥ ವಿಚಾರಗಳು ಸಂಬಂಧ ಪಟ್ಟಿಲ್ಲ. ಹಾಗಿದ್ಮೇಲೆ ಕಷ್ಟಗಳು ಯಾವುದು, ಕಷ್ಟದ ಈ ಒಂದು ಪರಿವಾಕ್ಯ ಎಂಬತಕ್ಕಂಥದ್ದೇನು, ಪರಿಕಲ್ಪನೆ.
ಇಲ್ಲಿ ಕಷ್ಟಗಳಿಗೆ ನೀವು ಸಂಬಂಧಪಟ್ಟಂತೆ ಗಮನಿಸ್ತಕ್ಕಂಥ ಅಂಶ ಮುಖ್ಯವಾಗಿ ದೇಹಕ್ಕೆ ಸಂಬಂಧಪಟ್ಟಂತ ನೋವಾಗ್ತಕ್ಕಂಥದ್ದು. ಈಗ ಯಾರಿಗಾದ್ರೂ ಕಾಯಿಲೆ ಆಗಿದೆ, ಯಾರಿಗಾದ್ರು ಆ ದೇಹಕ್ಕೆ ಹಾನಿಯಾಗಿದೆ, ಆ ಟೈಮಲ್ಲಿ ನೋವಾಗುತ್ತೆ, ಸಂಕಟ ಆಗುತ್ತೆ. ನಡೆದಾಡ್ಲಿಕ್ಕೆ, ಕೂರ್ಲಿಕ್ಕೆ, ಊಟ ತಿಂಡಿ ತಿನ್ಲಿಕ್ಕೆ, ಪ್ರಯಾಣ ಮಾಡ್ಲಿಕ್ಕೆ, ಆಟ ಆಡ್ಲಿಕ್ಕೆ, ಅಥವಾ ಏನೋ ಒಂದು ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗಾದ್ರೂ ಸರಿಯೇ ಆ ಸಂದರ್ಭದಲ್ಲಿ ನೋವಾಗುತ್ತಲ್ಲ, ಅದ ಕಷ್ಟ. ಜಾತಕ ಪರಿಶೀಲನೆ ಮಾಡಿಸಿ, ಕನ್ಸಲ್ಟೇಷನ್ ತಗೊಂಡು ಪರಿಶೀಲನೆ ಮಾಡ್ತಾರೆ. ಯಾರು? ರಜಿನಿ. ಯಾವುದೇ ಲೈವ್ ವಿಡಿಯೋದಲ್ಲಿ ಯಾರ ಬಗ್ಗೆ ಕೂಡ ಏನು ಹೇಳಲಿಕ್ಕೆ ಬರೋದಿಲ್ಲ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಹೊಸದಾಗಿ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಚಾನಲ್ ವೀಕ್ಷಿಸ್ತಾ ಇದ್ದೀರಾ. ಹಾಗಾಗಿ ಸ್ವಲ್ಪ ಹಳೆ ವಿಡಿಯೋಗಳನ್ನು ಕೂಡ ನೋಡಿ, ಅದರಲ್ಲಿ ಸಾಕಷ್ಟು ಮಾಹಿತಿ ಇರುತ್ತೆ. ಲೈವ್ ವಿಡಿಯೋದಲ್ಲಿ ಯಾರ ಬಗ್ಗೆ ಏನು ವಿಷಯಗಳು ಇರೋದಿಲ್ಲ, ವಿಚಾರಧಾರೆಗಳು ಮಾತ್ರ ಇರ್ತವೆ. ಎಲ್ಲರಿಗೂ ಅನ್ವಯವಾಗ್ತಕ್ಕಂಥ ವಿಚಾರಧಾರೆಗಳು ಮಾತ್ರ ಇರ್ತವೆ. ಕಷ್ಟಗಳು ಅಂದ್ರೆ ನೋವು ಬಾಧೆಗಳಾಗತ್ತಲ್ಲ, ಆ ರೀತಿಯಾಗಿ ಕಷ್ಟ ಅದನ್ನ ಹೇಳ್ತೀರ. ಆ ಕಷ್ಟ ಅದಕ್ಕೆ ಅರ್ಥ ಇಲ್ಲ. ನೋವಿದ್ದವರಿಗೆ ಗುಣವಾಗುತ್ತೆ, ಆಗ ಕಷ್ಟ ಮಾಯವಾಗುತ್ತೆ. ಅಥವಾ ಬಾಧೆ ಇದ್ದವರಿಗೆ ಬಾಧೆ ನಿವಾರಣೆ ಆಗತ್ತೆ, ಆಗ ಕಷ್ಟ ಮಾಯ ಆಗತ್ತೆ, ಅದಕ್ಕೆ ಕಷ್ಟ ಇಲ್ಲ. ಕಷ್ಟ ಯಾವುದೆಂದರೆ ಜೀವವನ್ನ ಸದಾ ಬಂಧಿಸುವ, ಗಮನಿಸಿ, ಅದಕ್ಕೆ ಇನ್ನೊಂದು ಹೆಸರು ಪಾಪಕೃತ್ಯಗಳು ಅಂತ ನಾವು ಕರೀತೇವೆ. ಎಲ್ಲಿಗೆ ಪಾಪಕೃತ್ಯಗಳನ್ನ ತೊಳೆದುಕೊಳ್ಳೋದಿಲ್ಲ, ಪಾಪಕೃತ್ಯಗಳಿಗೆ ಮೋಕ್ಷ ಪ್ರಾಪ್ತಿಯಾಗೋದಿಲ್ಲ. ಒಂದ್ ರೀತಿಯಾಗಿ ಮೋಕ್ಷ ಅದು. ಆ ಸಮಸ್ಯೆಗಳಿಂದ ಹೊರ ಬರ್ಬೇಕಂದ್ರೆ ಅದು ಮೋಕ್ಷನೇ ಸರ್. ಅಲ್ಲಿವರೆಗೆ ಜೀವ ಬಂಧನದಲ್ಲಿರುತ್ತೆ, ಅದು ಕಷ್ಟ, ಕಷ್ಟದ ಪರಿಕಲ್ಪನೆ. ತಾತ್ಕಾಲಿಕವಾಗ್ತಕ್ಕಂಥ ನೋವುಗಳು, ಬಾಧೆಗಳು, ಸಂಕಷ್ಟಗಳು ಅವೆಲ್ಲ ಕಷ್ಟದಾಯಕವಾದ್ರೂ ಕೂಡ ಅದು ತಾತ್ಕಾಲಿಕ, ಅವು ಬದಲಾಗ್ತವೆ. ಆದ್ರೆ ನಿಶ್ಚಿತವಾದಂತಹ ಕಷ್ಟ ಯಾವುದು? ಯಾವುದು ಜೀವ ಕಂಟ್ಕೋಬಿಟ್ಟಿದೆ, ಕರ್ಮ. ಅದು ಹಾನಿಕಾರಕ ಇದ್ದಂಥ ಸುಕರ್ಮಕ್ಕೆ ಏನು ಬಾಧೆ ಇಲ್ಲ. ಹಾನಿಕಾರಕ ಕರ್ಮದ ಫಲವನ್ನ ತೊಳೆದುಕೊಳ್ಳುವವರೆಗೂ, ಕಳೆದುಕೊಳ್ಳುವವರೆಗೂ, ಅದಕ್ಕೆ ಮೋಕ್ಷ ಅಂದ್ರೆ ಅದು ಮುಕ್ತಾಯಗೊಳಿಸುವವರೆಗೂ ಕೂಡ ಜೀವ ಬಂಧನದಲ್ಲಿದ್ದಾಗ ಜೀವ ಹೇಗಿರುತ್ತೆ ನೀವು ಗಮನಿಸಿ. ಇಲ್ಲಿರ್ತಕ್ಕಂಥ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯ ಯಾರೂ ಸಾಮಾನ್ಯರಲ್ಲ, ಆದ್ರೂ ಕೂಡ ಅವರಲ್ಲೇ ಅವ್ರದ್ದು ನಿಯಮ ಇದೆ. ಈ ರೀತಿ ಕಾರ್ಯ ಮಾಡಬಾರ್ದು, ಹೀಗ್ ಮಾಡ್ಬಾರ್ದು, ಹೀಗ್ ಸರಿ ಆಗ್ಕಲ್ಲ, ಹೀಗ್ ಮಾಡಿದ್ರೆ ತೊಂದರೆ ಆಗ್ಬಿಡುತ್ತೆ, ಹೀಗ್ ಮಾಡಿದ್ರೆ ಬಾಧೆ ಆಗ್ಬಿಡುತ್ತೆ. ದೇಹದಲ್ಲಿ ಶಕ್ತಿ ಇದ್ದವರು, ಅಧಿಕಾರದಲ್ಲಿರುವವರು, ಹಣ ಇರುವವರು, ಹಣ ಬಲ, ನೆಣ ಬಲ, ಧನ ಬಲ, ಜನ ಬಲ ಇರ್ತಕ್ಕಂಥವ್ರು ಕೂಡ ಇಲ್ಲ ಇಲ್ಲ ಹಾಗೆ ಮಾಡ್ಬಾರ್ದು, ಹಾಗೆ ಮಾಡ್ಬಾರ್ದು, ತೊಂದರೆ ಆಗ್ಬಿಡುತ್ತೆ, ಇಲ್ಲ ಆ ಥರ ಕಾರ್ಯ ಮಾಡಬಾರ್ದು, ಮುಂದಿನ ದಿವಸ ನಾಳೆ ದಿವಸ ಸಮಸ್ಯೆ ಆಗ್ಬಿಡುತ್ತೆ. ಈ ಪದಗಳನ್ನ ನೀವು ಕೇಳಿದ್ದೀರಾ? ಖಂಡಿತ ಕೇಳ್ತಾ ಇರ್ತೀರ.
ಅದೇನು? ಸಂಕೋಲೆ. ಅದರ ಇನ್ನೊಂದು ಮುಖ ಅಂತ ನಾವೇನ್ ಕರಿತೇವೆ ಅದಕ್ಕೆ? ಸಂಕೋಲೆ, ನಿರ್ಬಂಧ. ಅವ್ರಿಗೆ ಅವರು ಅವ್ರ ಸುತ್ತ ಅವರು ಚೈನ್ ಹಾಕೊಳ್ತಾರೆ. ಯಾಕೆ ಅವ್ರ ಸುತ್ತ ಅವರೇ ಚೈನ್ ಹಾಕೋತಾರೆ, ಬಂಧನ ಹಾಕೋತಾರೆ? ಇಲ್ಲಪ್ಪ, ಹಾಗೆ ಮಾಡಬಾರ್ದು, ಬೇರೆಯವ್ರು ನಮ್ಗೆ ತೊಂದರೆ ಕೊಡ್ತಾರೆ. ಯಾಕೆಂದ್ರೆ ಬೇರೆ ದೇಹದಲ್ಲಿರೋದು ಜೀವನೇ, ಅವ್ರಿಗೂ ಧಾರ್ಮಿಕ ಕಾನೂನಿದೆ. ಒಂದ್ ಜೀವ ತಪ್ಪು ಮಾಡಿದ್ರೆ ಇನ್ನೊಂದು ಜೀವ ಆಟೋಮ್ಯಾಟಿಕ್ ರೈಟ್ಸ್ ತಗೋಬಿಡುತ್ತೆ, ಹಕ್ಕನ್ನು ತಗೋಬಿಡುತ್ತೆ, ತೊಂದರೆ ಕೊಡ್ಲಿಕ್ಕೆ, ಬಾಧೆ ಕೊಡ್ಲಿಕ್ಕೆ. ಇಲ್ಲಪ್ಪ ಹಾಗೆ ಮಾಡಬಾರ್ದು, ತೊಂದರೆ ಕೊಟ್ಬಿಡ್ತಾರೆ. ಯಾವುದು ದೇಹಕ್ಕೆ ತೊಂದರೆ ಕೊಡ್ತಾರೆ, ಇಲ್ಲ ಜೀವಕ್ಕೆ ತೊಂದರೆ ಕೊಡ್ತಾರೆ, ಆತ್ಮಕ್ಕೆ ಬಾಧೆ ಕೊಡ್ತಾರೆ. ಮೂರು ರೂಪದಲ್ಲೂ ಬಾಧೆ ಆಗುತ್ತೆ. ಅದಕ್ಕೆ ಅವರನ್ನು ಅವರು ಕಟ್ಟಾಕೊಡ್ತಾರೆ. ಇದರ ಅರ್ಥ ಏನು? ಸಂಕೋಲೆ. ಯಾಕೆ ಸಂಕೋಲೆಯನ್ನು ಮಾಡ್ಕೋತಾವೆ? ಕಷ್ಟ ಉಂಟಾಗುತ್ತೆ, ಅದು ಕಷ್ಟ. ಜೀವ ಬಂಧನ. ಯಾವುದು ಜೀವದಲ್ಲಿ ಯಾವುದೇ ರೂಪದಲ್ಲೂ ಕೂಡ ಬಿಡುಗಡೆಗೆ ದಾರಿನೇ ಇಲ್ಲ. ಕೋಳಿ ಮೊಟ್ಟೆ ರೀತಿ ಕತ್ಲೆ, ಅದ್ರ ಒಳಗಡೆ ಸುತ್ಕೊಬಿಡ್ತಾರೆ, ತುಂಬ್ಕೊಬಿಡ್ತಾರೆ. ಕೋಳಿ ಮೊಟ್ಟೆ ರೀತಿಯಾಗೆಲ್ಲ ಕವರ್ ಆಗ್ಬಿಡುತ್ತೆ ಕರ್ಮ ಫಲ. ಬೆಳಕು ಬರ್ಲಿಕ್ಕೆ ದಾರಿನೇ ಇಲ್ಲ, ಅದು ಕಷ್ಟ. ಮನುಷ್ಯನ ಜೀವನದಲ್ಲಿ ಕಣ್ಣಿಗೆ ಕಾಣೋದು ಆಚರಣೆ ಮಾಡೋದು ಕಷ್ಟ ಇಲ್ಲ. ಉಣ್ಣಾದವರು ಕೂಡ ಆಪರೇಷನ್ ಮಾಡಿಸ್ಕೊಂಡು ಬಂದು ಚೆನ್ನಾಗಾಗ್ಬಿಡ್ತಾರೆ. ಹಣ ಇಲ್ದಿದ್ದವರು ಕೂಡ ವ್ಯಾಪಾರ, ಉದ್ಯಮ, ಸರ್ಕಾರಿ ನೌಕರಿ, ಅದು ಇದು ಏನಾದ್ರು ಮಾಡಿ ಹಣ ಸಂಪಾದನೆ ಮಾಡ್ಬಿಡ್ತಾರೆ. ಕಷ್ಟ ಹೋಯ್ತು. ಆದ್ರೆ ಈ ಕಷ್ಟ ಯಾವುದು ಸಂಕೋಲೆ, ಯಾವುದು ಬಂಧನ, ಯಾವುದು ಮನುಷ್ಯನನ್ನ ನಿರ್ಬಂಧಿಸುತ್ತದೆ, ತನ್ನಲ್ಲಿ ತಾನು ನಿರ್ಬಂಧಿಸುತ್ತದೆ. ಎಲ್ಲ ಜೀವಗಳಿಗೂ ಧಾರ್ಮಿಕ ಕಾನೂನು ಗೊತ್ತು, ಧಾರ್ಮಿಕ ನಿಯಮಗಳು ಗೊತ್ತು. ಮನುಷ್ಯನ ಕಾನೂನು ಗೊತ್ತಿದೆಯೋ ಇಲ್ಲೋ, ಮನುಷ್ಯ ನಿರ್ಮಾಣ ಮಾಡ್ಕೊಂಡಿರೋದು. ಆದ್ರೆ ಜೀವಗಳೆಲ್ಲವೂ ಕೂಡ ಚೈತನ್ಯವು, ಚೈತನ್ಯದಿಂದ ಉಂಟಾಗಿರ್ತಕ್ಕಂಥ ಕಾರ್ಯಾವಳಿಗಳೇನಿದೆ ಅದು ಈಗ ಮನುಷ್ಯನ ಜೀವನ ಪ್ರಯಾಣ. ಹಾಗಾಗಿ ಹಿಂದಿಲಿಂದ ರೂಪಿಸಿಕೊಂಡು ಬಂದಿರ್ತಕ್ಕಂಥದ್ದು. ಅಂದ್ರೆ ನೀವು ಹುಟ್ಟೇ ಇದ್ದೀರಾ ಅಂತ ಅಂದ್ಮೇಲೆ ನಿಮ್ ಕೈಕಾಲಿಲ್ಲ, ನಿಮ್ ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಾಲಿಲ್ಲ ಅನ್ನೋಲಿಕ್ಕೆ ಬೋರೋದಿಲ್ಲ, ಹೌದಲ್ವೇ? ಈಗ ನೀವು ಮೂಲಭೂತವಾಗಿ ಹುಟ್ಟುಬಿಟ್ಟಿದ್ದೀರಾ, ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ, ಕೈ ಕಾಲು ಎಲ್ಲ ತಗೊಬಂದ್ಬಿಟ್ಟಿದ್ದೀರಾ. ಇದರ ಅರ್ಥ ಏನು? ನೀವು ಹುಟ್ಟುವಾಗ ತಂದಿದ್ದು ಹುಟ್ಟಿದ ನಂತರದಲ್ಲಿಲ್ಲ ಎನ್ನಲಾಗದು. ಹಾಗಿದ್ದ ಮೇಲೆ ಜೀವ ಚೈತನ್ಯ, ಆತ್ಮಸ್ವರೂಪ, ಆತ್ಮಕ್ಕೆ ಗೊತ್ತಿದೆ ಯಾವ ನಿಯಮ, ಯಾರು ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು. ಯಾಕಂದ್ರೆ ಎಲ್ಲ ಒಂದೇ, ಎಲ್ಲ ವಿಭಾಗ ಆಗಿರ್ತಕ್ಕಂಥದ್ದು. ಎಲ್ಲರಲ್ಲೂ ಜ್ಞಾನ ಇದೆ. ಅಹಂ ಬ್ರಹ್ಮ, ಬ್ರಹ್ಮನ ಅಂಶ, ಬ್ರಹ್ಮನ ಗುಣ, ಬ್ರಹ್ಮನ ಜ್ಞಾನ ಇದೆ, ತತ್ವಜ್ಞಾನ ಎಂಬತಕ್ಕಂಥದ್ದು ಇದೆ. ಆದ್ರೆ ಜಾಗೃತಿ ಮಾಡ್ಕೊಳ್ಳೋದಿಲ್ಲ, ಬಳಸ್ಕೊಳ್ಳೋದಿಲ್ಲ, ಅದಕ್ಕೆ ಶಕ್ತಿ ಇಲ್ಲ. ಪಕ್ಷಿ ಹಾರೋದಂತೂ ಸತ್ಯ, ಹೌದಲ್ವಾ? ಆದ್ರೆ ಅದು ಹುಟ್ಟಿದ ತಕ್ಷಣ ಹಾರ್ಲಿಕ್ಕಾಗೋದಿಲ್ಲ. ಅದಕ್ಕೆ ಅದರದ್ದಾದ ಬಲ ಬೇಕು, ರೆಕ್ಕೆ ಬೆಳಿಬೇಕು, ಆ ಅದಕ್ಕೆ ಹೇಳ್ಕೊಡ್ಬೇಕು, ಅದು ತಾಯಿ ಹೇಳ್ಕೊಡ್ಬೇಕು, ಇಲ್ಲ ಬೇರೆ ಯಾವುದೇ ಪಕ್ಷಿ ಇದ್ರೆ ಹೇಳ್ಕೊಡ್ಬೇಕಲ್ವಾ ಹಾರದು. ಆಗದು ಹಾರತ್ತೆ. ಆದರೆ ಹಾರುವ ಗುಣ ಪಕ್ಷಿಯಲ್ಲಿದ್ದರೂ ಕೂಡ ಪಕ್ಷಿಗೆ ರೆಕ್ಕೆ ಬರದ ವಿನಃ ಹಾರಲು ಅಸಾಧ್ಯ ಸ್ಥಿತಿ. ಅದಕ್ಕೆ ಅಸದಳ ಸ್ಥಿತಿ ಅಂತನಾದ್ರೂ ಕರಿಬೋದು. ಅಂದರೆ ಎಲ್ಲ ಜೀವಗಳು ಕೂಡ ಚೈತನ್ಯದಿಂದ ಕೂಡಿದ್ದು, ಜ್ಞಾನ ಸಮೃದ್ಧತೆಯನ್ನು ಹೊಂದಿದ್ದು, ಜಾಗೃತಿಗೆ ರೆಕ್ಕೆಗಳಿಲ್ಲ. ಅಂದ್ರೆ ಆತ್ಮಕ್ಕೆ ಬಲ ಇಲ್ಲ. ಆತ್ಮದ ಆವರಣ ಹೆಚ್ಚಾಗಬೇಕು. ನೀವು ಸಿಮ್ ತಗೊಂತಿದ್ ಮೊದಲೆಲ್ಲ ಸ್ಟೋರೇಜ್, ಈಗಲೂ ಫೋನ್ ಇದೆ ಅಲ್ವಾ, ಎಷ್ಟು ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ ಅಷ್ಟೇ ಅದಕ್ಕೆ ಸ್ಟೋರ್ ಆಗ್ಲಿಕ್ಕೆ ಸಾಧ್ಯ. Two G B three G two G B ಹೋಗಿ three G B three G B ಹೋಗಿ four G B four G B ಹೋಗಿ five G B six G B ಬಂದ್ಬಿಡುತ್ತೆ ಅಲ್ವಾ. ಯಾವುದ್ರ ಕೆಪಾಸಿಟಿ ಎಷ್ಟು ಅಷ್ಟು ಸ್ಟೋರೇಜ್ ಮಾಡ್ಕೊಳುತ್ತೆ. ಹಾಗೆ ಆತ್ಮದ ಕೆಪಾಸಿಟಿ ಎಷ್ಟು ಅಷ್ಟು ಸ್ಟೋರೇಜ್ ಮಾಡ್ಕೊಳುತ್ತೆ. ಆದರೆ ಎಲ್ಲರಿಗೂ ಜ್ಞಾನ ಇದೆ. ಪಕ್ಷಿ ಹುಟ್ಟಿದ ಮೇಲೆ ಹಾರುವುದು ನೈಜ ಸ್ಥಿತಿ. ಈಗ ಜೀವ ಹುಟ್ಟಿದ ಮೇಲೆ ಬ್ರಹ್ಮಜ್ಞಾನ ಇರುವುದು ಸತ್ಯ. ಹಾಗಾಗಿ ಎಲ್ಲ ಏನ್ ಮಾಡ್ತಾರೆ, ಅವರಲ್ಲಿ ಅವರು ಬಂಧನವನ್ನ ನಿರ್ಮಾಣ ಮಾಡ್ತಾರೆ. ಈ ಬಂಧನ ಯಾವುದು? ಕಷ್ಟ. ಕಷ್ಟದ ಮೂಲ ಲಕ್ಷಣ ಯಾವುದು? ತನ್ನನ್ನ ತಾನು ಕುಕರ್ಮಗಳಲ್ಲಿ ಬಂಧಿಸಿಕೊಳ್ತಕ್ಕಂಥದ್ದೇ ಕಷ್ಟ. ಲಕ್ಷಣಗಳೇನು? ಆ ಬಂಧನದಿಂದ ಹೊರಬರಲಾಗದಂತಹ ನಿರ್ಬಂಧ ಸ್ಥಿತಿ. ಆ ಬಂಧನಕ್ಕೆ ಅದೇ ಪ್ರಯತ್ನವನ್ನ ಮಾಡ್ಬೇಕು ಮುಕ್ತಿಯಾಗಲು. ಆ ಬಂಧನದಿಂದ ಹೊರಗಡೆ ಬರ್ಲಿಕ್ಕೆ ಆ ಜೀವನೇ ಸ್ವಯಂ ಪ್ರಯತ್ನ ಮಾಡ್ಬೇಕು. ಅದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ? ಬದಲಾವಣೆ ಮಾಡಿಕೊಂಡ್ರು ಸರಿ, ತಪ್ಪನ್ನು ತಿದ್ಕೊಂಡು ಸರಿ, ಇಲ್ಲ ಆ ತಪ್ಪಿಗೆ ಮತ್ತೆ ಇನ್ನೊಬ್ರು ಏನಾದರೂ ಲೆಕ್ಕ ತಂದಿದ್ರೆ ಆಗಾದ ಬಾಧೆಗೊಳಗಾದ್ರೆ, ಈಗ ಯಾರೋ ಇರ್ತಾರೆ ಪೂರ್ವಜನ್ಮದಲ್ಲಿ ಏನೋ ಒಂದು ತಪ್ಪು ಮಾಡ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಅವ್ನು ಎರಡು ಇಟ್ಟು ಹೊಡೆದಿದ್ದ ಪೂರ್ವಜನ್ಮದಿಂದ ಇಲ್ಲಿಗೆ ಬರೋದಕ್ಕೆ ಬಡ್ಡಿ, ಸೋಲು ಬಡ್ಡಿ, ಚಕ್ರ ಬಡ್ಡಿ, ಆ ಬಡ್ಡಿ ಈ ಬಡ್ಡಿ ಎಲ್ಲ ಸೇರಿ ಒಂದು ಹತ್ತು ಹದಿನೈದು ಇಪ್ಪತ್ತೆಂಟು ಬೀಳ್ತಕ್ಕಂಥದ್ದು ಇರುತ್ತೆ ಅಂತ ಇಟ್ಕೊಳ್ಳಿ. ಆಗ ಎರಡೇಟು ಹೊಡೆದಿದ್ದ ಮನುಷ್ಯ ಹೊಡೆದಿದ್ಲು ಅಂತಾನೆ ಇಟ್ಕೊಳ್ಳಿ. ನೀವು ಬರೀ ಪುರುಷರಿಗೆ ಹೇಳ್ತೀರಾ ಅಂತ ಯಾರೋ ಕಮೆಂಟ್ ಮಾಡ್ಬಿಟ್ಟಿದ್ರು. ನಾನು ಪುರುಷ ಸ್ತ್ರೀ ಇಲ್ಲ, ಜೀವ ನೋಡ್ತಾನಷ್ಟೆ. ಜೀವ, ಅದಕ್ಕೆ ಸ್ತ್ರೀ ಪುರುಷ ನಪುಂಸಕ ಇವು ಮೂರು ಇಲ್ಲ. ಹಾಗಾಗಿ ಹಿಂದೆ ಯಾರು ಮಾಡಿರ್ತಾರೆ ಅದು ಅಲ್ಲಿಂದ ಇಲ್ಲಿಗೆ ಬರೋರ್ಗು ಆಗುತ್ತಲ್ಲ, ಅದು ತಿನ್ಬೇಕು ಏಟನ್ನ, ಆ ಏಟನ್ನು ತಿನ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಜೀವಕ್ಕೆ ನೋವು ಆಗುತ್ತೆ, ಶಕ್ತಿ ಹೋಗುತ್ತೆ, ಅದರಿಂದ ಎಚ್ಚೆತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಅದು ಉದ್ಧಾರ ಆಗ್ಬೋದು, ಹಾಳಾಗ್ಬೋದು. ಇದೇನು ಕಷ್ಟ. ಯಾವುದು ಕಷ್ಟ? ತಪ್ಪಿಸ್ಕೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥ ಕಷ್ಟ, ಬಂಧನ. ಕಷ್ಟದ ನಿಜ ವ್ಯಾಖ್ಯಾನ ಜೀವ ಮಾಡ್ತಕ್ಕಂಥ ಕರ್ಮ, ಆ ಕರ್ಮದಲ್ಲಿ ಉಂಟಾಗ್ತಕ್ಕಂಥ ಫಲಗಳು, ಆ ಫಲಗಳಿಂದ ಬರಲಿಕ್ಕೆ ಸ್ವ ಇಚ್ಛೆ ಇಲ್ಲ, ಸ್ವ ಇಚ್ಛೆ ಇದ್ದರೂ ಕೂಡ ಮಾರ್ಗ ಇಲ್ಲ, ಮಾರ್ಗ ಇದ್ದರೂ ಕೂಡ ಬರಲಿಕ್ಕೆ ಆಗೋದಿಲ್ಲ. ಎಲ್ಲಿವರೆಗೆ? ಆ ಒಂದು ಕರ್ಮಗಳನ್ನ ಕಳೆಯುವವರೆಗೆ. ಅದಕ್ಕೆ ನಾವು ಜೀವ ಬಂಧನ ಅಂತ ಕರಿತೇವೆ. ಈ ಜೀವ ಬಂಧನ ಆದ್ರೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಗಾಗಬೇಕು. ನೀವೇ ಹಾಗೆ ಗಮನಿಸಿ, ಜೀವ ಸ್ವತಂತ್ರನ? ಜೀವಕ್ಕೆ ಆಧಾರ ಐದು ತತ್ವಗಳು ಬೇಕು. ಐದು ತತ್ವಗಳಿಗೆ ಕರ್ಮೇಂದ್ರಿಯಗಳು ಬೇಕು, ಜ್ಞಾನೇಂದ್ರಿಯಗಳು ಬೇಕು.
ವಾಯುಗಳು ಬೇಕು, ಐದು ವಾಯು ಮುಖ್ಯ ವಾಯುಗಳು, ಐದು ಉಪವಾಯುಗಳು ಬೇಕು, ಎಪ್ಪತ್ತೆರಡು ಸಾವಿರ ನರನಾಡಿಗಳು ಬೇಕು, ಹಾಗೆಯೇ ಬುದ್ಧಿ ಬೇಕು. ಎಷ್ಟೆಷ್ಟು ಚಕ್ರಗಳ ಜಾಗೃತಿ ಬೇಕು, ಚಕ್ರದ ಶಕ್ತಿ ಬೇಕು, ದೈವದ ಅನುಗ್ರಹ ಎಷ್ಟೆಷ್ಟು ಬೇಕು, ಅದೆಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ಕೋಬೇಕಲ್ವಾ. ಈಗ ಎಷ್ಟು ಜನ ಇರ್ತಾರೆ, ಎಲ್ಲರಿಗೂ ಚಕ್ರ ಇದೆ. ಯಾರಿಗೆ ಜಾಗೃತಿ ಇದೆ? ಜಾಗೃತಿ ಇಲ್ಲದೆ ಇದ್ದಂಥವ್ರು ತಳಮಟ್ಟದಲ್ಲೇ ಇದ್ದಾರೆ. ಜ್ಞಾನಶಕ್ತಿ ಸ್ವೀಕರಿಸ್ಲಿಕ್ಕಾಗೋದಿಲ್ಲ. ಅದನ್ನ ಕೊಡೋರು ಯಾರು? ಅವರೇ ಪಡ್ಕೋಬೇಕು. ಯಾರು ಕೊಡೋಕೆ ಬರ್ತಾರೆ? ಯಾರು ಬರೋದಿಲ್ಲ. ಅವ್ರಿಗವರೇ ಇದು ಮಾಡ್ಕೋಬೇಕು. ಅದು ಬಂಧನ ಅಲ್ವಾ? ಕುಕರ್ಮಗಳನ್ನ ಮಾಡಿದರೆ ಅದೇನಾಗತ್ತೆ? ಜೀವಕ್ಕೆ ಶಕ್ತಿಹೀನತೆ ಉಂಟಾಗತ್ತೆ. ಅದರಿಂದ ಆತ್ಮದಲ್ಲಿ ಇರ್ತಕ್ಕಂಥ ನೈಜ ಶಕ್ತಿ ಖರ್ಚಾಗತ್ತೆ. ಈಗ ಪೆಟ್ರೋಲಿಯಂ ಉತ್ಪನ್ನ ಆಗ್ಬೇಕಂದ್ರೆ ಪಳಿಯುಳಿಕೆ ಪಳಿಯುಳಿಕೆಗಳು ಅಂತ ನಾವೇನ್ ಕರಿತೇವೆ, ಅದೆಷ್ಟೆಷ್ಟು ದೀರ್ಘಕಾಲದವರೆಗೂ ಕೂಡ ಸಂಗ್ರಹ ಆಗಿ ಅದರ ನಂತರದಲ್ಲಿ ಅದೆಲ್ಲ ಕರಗಿ ನಂತರದಲ್ಲಿ ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದು ಪೆಟ್ರೋಲ್ ಅಥವಾ ಡೀಸೆಲ್ ಅಲ್ವೇ? ಅದನ್ನು ಕೆಳಗಡೆಯಿಂದ ತೆಗಿತಾರೆ. ಅದು ಕರಗಿರೋದೇನು? ಪ್ರಾಣಿ ಪಕ್ಷಿಗಳು, ಮನುಷ್ಯನಿರ್ಬೋದು, ಅದು ಮೂಳೆ ಪಳಿಯುಳಿಕೆಗಳು, ಅದು ಕರಗಿದ್ರೇನೆ ಆಗ ಪೆಟ್ರೋಲ್ ಡೀಸೆಲ್ ಆಗಿರೋದು. ಈಗೆಲ್ಲ ಮಿಕ್ಸ್ ಮಾಡ್ತಾರೆ, ಕೃತಕ ತಯಾರು ಮಾಡ್ತಾರೆ ಅನ್ಕೊಳ್ಳಿ, ಅದು ರಿಯಾಲಿಟಿಗೆ ವಿಷಯಕ್ಕೆ ಹೇಳ್ತಾರೆ. ಅದು ಉತ್ಪನ್ನ ಆಗ್ಲಿಕ್ಕೆ ಎಷ್ಟು ಸಮಯ ಬೇಕು ಅಲ್ವಾ? ಹಾಗಾಗಿ ಈ ಒಂದು ಆತ್ಮದಲ್ಲಿ ಇರ್ತಕ್ಕಂಥ ಶಕ್ತಿ ಕಳ್ಕೊಳ್ತಕ್ಕಂಥದ್ದಾಗತ್ತೆ. ಇದು ಬಂಧನ. ಕುಕರ್ಮಗಳನ್ನು ಮಾಡಿದ್ರೆ ಜೀವಶಕ್ತಿ ಕಳ್ಕೊಳ್ಳುತ್ತೆ. ಇರ್ತಕ್ಕಂಥ ಶಕ್ತಿ ಅದು ತುಂಬ ಕ್ಲಿಷ್ಟಕರವಾಗಿ ಇರ್ತಕ್ಕಂಥದ್ದು, ಸಂಪಾದನೆ ಮಾಡ್ತಕ್ಕಂಥದ್ದು. ಅದನ್ನ ಕಳ್ಕೊಂಡ್ರೆ ಅದೇನಾಯ್ತು? ಬಂಧನ ಆಯ್ತು. ಶಕ್ತಿ ಇಲ್ಲದಿದ್ರೆ ಆ ಕರ್ಮಗಳಿಗೆ ಬಂಧನ. ಹಾಗಾಗಿ ಅದು ಅದನ್ನ ಕಳೀಲಿಕ್ಕೆ ಜನ್ಮ ಜನ್ಮಗಳು ಬೇಕಲ್ವಾ? ಜೀವ ತಪ್ಪಿಸ್ಕೊಂಡು ಹೋಗೋಕ್ಕಾಗತ್ತಾ? ಜೀವ ಸ್ವೇಚ್ಛೆಯಿಂದ ಇಲ್ಲ ನಾನು ಅದನ್ನ ಅನುಭವಿಸೋದಿಲ್ಲ ಅನ್ನೋಕ್ಕಾಗತ್ತಾ? ಅದ್ ಹೇಗ್ ನ್ಯಾಯ? ಒಬ್ರಿಗೊಂಥರ ಒಬ್ರಿಗೊಂಥರ ನ್ಯಾಯನಾ? ಎಲ್ಲ ಆತ್ಮಗಳಿಗೆ ಎಲ್ಲ ಜೀವಗಳಿಗೆ ಒಂದೇ ರೀತಿ ನ್ಯಾಯ. ಹಾಗಾಗಿ ಅವು ಬಯಸಿದ್ರು ಕೂಡ ಆ ರೀತಿ ಮುಕ್ತಿ ಆಗ್ಲಿಕ್ಕೆ ದಾರಿ ಇಲ್ಲ. ಅದೇನು ಕಷ್ಟ. ಜನ್ಮ ಜನ್ಮದವರೆಗೆ ಲೆಕ್ಕಾಚಾರದಲ್ಲಿ ಯಾರು ಹೊಟ್ಟೆಲಿ ಹುಟ್ಟಬೇಕು, ಎಲ್ಲಿ ಹುಟ್ಟಬೇಕು, ಮರಳುಗಾಡಲ್ಲಿ ಹುಟ್ಟಬೇಕು, ಕಲ್ಗಾಡಲ್ಲಿ ಹುಟ್ಟಬೇಕು, ನೀರಿಲ್ಲದ ಜಾಗದಲ್ಲಿ ಹುಟ್ಟಬೇಕಾ, ನೆರಳಿಲ್ಲದ ಜಾಗದಲ್ಲಿ ಹುಟ್ಟಬೇಕಾ, ವಿದ್ಯಾಭ್ಯಾಸ ಇಲ್ಲದ ಜಾಗದಲ್ಲಿ ಹುಟ್ಟಬೇಕಾ, ಅನುಕೂಲ ಜಾಗದಲ್ಲಿ ಹುಟ್ಟಬೇಕಾ, ಇದೆಲ್ಲ ಏನಾಗುತ್ತೆ? ಜೀವವನ್ನ ಕೊರಗಿಸುತ್ತೆ, ಜೀವವನ್ನ ನೋಯಿಸುತ್ತೆ, ಜೀವವನ್ನ ತಳಮಳದಲ್ಲಿಡುತ್ತೆ, ಜೀವದ ಸುತ್ತ ಸಂಕೋಲೆ ಇರುತ್ತೆ. ಅದರಿಂದ ಅದು ಹೊರಬರ್ಲಿಕ್ಕಾಗೋದಿಲ್ಲ. ಕಣ್ಣಿದ್ದು ಕೂಡ ದೃಷ್ಟಿ ಇಲ್ಲದಂತೆ, ಮಾತಿದ್ದು ಕೂಡ ಬಾಯಿದ್ದು ಕೂಡ ಮಾತಿಲ್ಲದಂತೆ, ಕಿವಿದ್ದು ಕೂಡ ಶ್ರವಣವಿಲ್ಲದಂತೆ, ಮೂಕ ಪ್ರೇಕ್ಷಕನಂತೆ, ಮೂಕ ಜೀವಿಯಂತೆ ಬಂಧನವಾಗುತ್ತದೆ. ಅದು ಬಲು ಕಷ್ಟ. ಅದೇ ಕಷ್ಟ, ಕಷ್ಟದ ವ್ಯಾಖ್ಯಾನನೇ ಅದು. ಅದರಿಂದ ಹೊರಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಜೀವಿಗಳು ಇಲ್ಲಿದ್ದವ್ರು ಏನ್ ಮಾಡ್ತಾರೆ, ಮನುಷ್ಯರಿದ್ದವ್ರು ಎಲ್ಲ ಹಂಗ್ ಮಾಡ್ಬಾರ್ದು, ತೊಂದ್ರೆ ಆಗ್ಬಿಡುತ್ತೆ, ಆ ಥರದಲ್ಲೆಲ್ಲ ಹಂಗ್ ಮಾಡ್ಬಾರ್ದು, ತೊಂದ್ರೆ ಆಗ್ಬಿಡುತ್ತೆ ಅಂತ.
ಅದೇನು ಪಾಠ ಕಲ್ತಿದ್ದಾರಾ ಎಲ್ಲರೂ ಕೂತ್ಕೊಂಡು? ಅವ್ರಿಗೇನು ಶಿಕ್ಷಣ ಕೊಟ್ಟಿದ್ದಾರಾ? ಇಲ್ಲಿ ಸ್ಕೂಲು ತರಗತಿ ಇದ್ದಾವ? ದೊಡ್ಡವರೇ ಆಗಿರ್ಲಿ ಅವರು ವಯಸ್ಸಲ್ಲಿ, ಇಲ್ಲ ಅಲ್ವಾ? ಆ ತರಗತಿ ಯಾ ಹೇಗೆ ಸಿಕ್ಕಿದೆ ಅವರಿಗೆ? ಅವರು ಜೀವ ಜೀವನ ಮಾಡ್ಕೊಂಡು ಬಂದಿದ್ದಾರಲ್ವ, ಅನುಭವ ವೇದ್ಯ. ಜೀವಗಳಿಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿದೆ. ಅದರಿಂದ ಒಳ್ಳೆ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ಬಂಧಿಸೋರು ಇದ್ದಾರೆ ನಮ್ಮನ್ನ, ಕರ್ಮಗಳಿಗೆ ಬಂಧಿಸ್ತಾರೆ. ಅದಕ್ಕೆ ಜನ್ಮ ಜನ್ಮ ತಾಳ್ಬೇಕಾಗತ್ತೆ. ಆ ಜನ್ಮದ ಕಾರಣದಿಂದ ಪರಿಶುದ್ಧ ಆಗ್ಬೇಕಾಗತ್ತೆ, ಇಲ್ಲದಿದ್ರೆ ಬಂಧನದಲ್ಲಿರ್ತೇವೆ, ಅದು ಕಷ್ಟ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಕಷ್ಟದ ವ್ಯಾಖ್ಯಾನ ಏನು, ಅದರ ಲಕ್ಷಣ ಹೇಗಿರುತ್ತೆ. ಲಕ್ಷಣ ಮುಂದುವರಿತಾ ಇರುತ್ತೆ. ಜೀವ ಇದ್ದು ಕೂಡ ಒಂದ್ ರೀತಿಯಾಗಿ ಜಿನುಗುತ್ತಾ ಇರುತ್ತೆ, ಬೆಂದು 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 ಜಿನುಗ್ತಾ ಇರುತ್ತೆ ಒಳಗಡೆನೆ, ಆ ಕರ್ಮಗಳು ಕಳೆಯುವವರೆಗೂ ಕೂಡ. ನೀವು ಬೇಕಾದ್ರೆ ಈಗಿರ್ತಕ್ಕಂಥ ಬದುಕಿರ್ತಕ್ಕಂಥ ಮನುಷ್ಯರ ಕಣ್ಣುಗಳನ್ನ ಅವಲೋಕಿಸಿ, ಯಾವುಗಳಿಗೆ ಜೀವಗಳ ಆ ಒಂದು ಕಷ್ಟದ ಸಮಯ ಕಳೆದಿರೋದಿಲ್ಲ ಪೂರ್ವಜನ್ಮದ ಲೆಕ್ಕಾಚಾರಕ್ಕೋಸ್ಕರ. ಅವ್ರ ಮುಖದಲ್ಲಿ ನೀವು ನಗು ಕಾಣ್ಬೋದು, ಕಣ್ಣಲ್ಲಿ ಕಾಂತಿ ಕಾಣೋದಿಲ್ಲ. ಅವರ ನಡೆ ದೇಹದಲ್ಲಿ ಆಹಾರ ತಿಂದಿರೋ ಕಾರಣ ಒಂದ್ ರೀತಿ ದಷ್ಟಪುಷ್ಟತೆ ಕಾಣ್ಬೋದು, ಆದ್ರೆ ಆ ಕಣ್ಣಲ್ಲಿ ಶಾಂತಿ ಸಮಾಧಾನ ಕಾಣೋದಿಲ್ಲ. ಜೀವಗಳಲ್ಲಿ ವೇದನೆ ಒಂದ್ ರೀತಿ ಬಂಧನಕ್ಕೊಳಗಾಗ್ಬಿಟ್ಟಿರ್ತಾರೆ. ಇದೆಲ್ಲ ಯಾವಾಗ ಕಳೆಯುತ್ತೆ ಯಾವಾಗ ಕಳೆಯುತ್ತೆ ಅಂತ ಕಾಯ್ತಾ ಇರ್ತಾ, ಅದು ಕಷ್ಟ, ಅದನ್ನು ತೊಳಿಲಿಕ್ಕಾಗೋದಿಲ್ಲ. ಹಾಗಾಗಿ ಭೂಮಿ ಮೇಲೆ ಬರ್ತಕ್ಕಂತಹ ದೇಹಕ್ಕೆ ಸಂಬಂಧಪಟ್ಟಂತ ಕಷ್ಟಗಳು, ಹಣಕಾಸಿನ ಸಂಪ ಕಷ್ಟಗಳು, ಹೆಸರು ಕೀರ್ತಿಯ ಸಂ ಕಷ್ಟಗಳು, ಆಹಾರ, ವಸ್ತು, ಮನೆ, ಪ್ರಾಪರ್ಟಿ, ಇಂಥ ಏನೇ ವಿಚಾರಗಳಿಗೆ ಸಂಬಂಧಪಟ್ಟಂಥ ಕಷ್ಟಗಳು ಇವು ಮುಕ್ತಾಯ ಆಗ್ತವೆ, ಶಾಶ್ವತ ಇರೋದಿಲ್ಲ. ನಿಮ್ಮ ಶ್ರಮದ ಆಧಾರದ ಮೇಲೆ ನಿಮ್ಮ ಕರ್ಮ ಫಲ ನಿರ್ಮಾಣ ಮಾಡ್ಕೋಬಹುದು. ಈ ಜನ್ಮದಲ್ಲೂ ಪರಿಶ್ರಮವೇ ಅದಕ್ಕೆ ಮಾರ್ಗ. ಹಸ್ತದಲ್ಲಿರ್ತಕ್ಕಂಥ ರೇಖೆಯನ್ನ ನಂಬ್ಕೊಂಡು ಕೂತ್ಕೋಬೇಡಿ ಅಂತಾರಲ್ವಾ. ಹಿಂದೆ ಪರಿಶ್ರಮ ಮಾಡಿದ್ರೆ ಹಸ್ತರೇಖೆ ಬಂದಿರುತ್ತೆ, ಹಿಂದೆ ಪರಿಶ್ರಮ ಮಾಡಿಲ್ಲ ಅಂದ್ರೆ ಹಸ್ತರೇಖೆಯಲ್ಲಿ ಯೋಗ ಬಂದಿರೋದಿಲ್ಲ. ಹಾಗಾಗಿ ಪರಿಶ್ರಮ ಈಗ ಮಾಡಿದ್ರು ಕೂಡ ಅದಕ್ಕೆ ಫಲ ಇರುತ್ತೆ. ಮೀರಿ ಒಂದು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾರೆ ಅಂತಕ್ಕಂಥ ನೀವು ಆ ಪದ ಕೇಳಿರ್ತೀರಿ. ಅದು ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡೋದಂದ್ರೆ ಅವರ ಆ ಸಂದರ್ಭಕ್ಕೆ ಇರ್ತಕ್ಕಂಥ ಯೋಗ, ಅವ್ರಿಗಿರ್ತಕ್ಕಂಥ ಅನುಕೂಲ. ಆದ್ರೆ ಅದಕ್ಕೆ ಮೀರಿ ಇರ್ತಕ್ಕಂಥ ಮತ್ತಷ್ಟು ಪಡೆಯುವ ಫ್ರೀ will ಏನಿರುತ್ತೆ, ಮತ್ತಷ್ಟು ಪಡೆಯುವ ಕಾರ್ಯಕ್ಕೆ ಅದನ್ನ ಶಕ್ತಿ ಮೀರಿ ಕಾರ್ಯ ಮಾಡ್ತಾ ಇರ್ತದ್ದು ಜೀವಶಕ್ತಿ ಮೀರಿ ಕಾರ್ಯ. ಇದು ಹೆಚ್ಚಳ ಗಳಿಸ್ಕೊಳ್ತಕ್ಕಂಥ ಕಾರ್ಯ. ಹಾಗಾಗಿ ಕರ್ಮವೇ ಪ್ರಧಾನ. ಇದು ಭೂಮಿ ಮೇಲೆ ಯಾವುದೇ ಘಟನೆಗಳು ನಡೀಲಿ, ಸಂಬಂಧಗಳ ಮಧ್ಯೆ ನಡೀಲಿ, ಮನುಷ್ಯರ ಮಧ್ಯೆ ನಡೀಲಿ, ಪ್ರಕೃತಿ ಮಧ್ಯೆ ನಡೀಲಿ, ಈ ಕಷ್ಟಗಳ್ಯಾವುದು ಕೂಡ ಒಂದು ರೀತಿಯಾಗಿ ಕಷ್ಟ ಅಲ್ಲ.
ಬದಲಿಗೆ ಜೀವದ ಸಂಕೋಲೆ ಏನಿದೆ ಅದ ಅದು ಜೀವವನ್ನು ಬಂಧನದಿಂದ ಮುಕ್ತ ಮಾಡೋದಿಲ್ಲ. ಆ ಬಂಧನ ಏನಿದೆ ಅದೇ ಕಷ್ಟ. ಹಾಗಾಗಿ ಕಷ್ಟದ ಲಕ್ಷಣವನ್ನು ಅರಿತುಕೊಳ್ತಕ್ಕಂಥದ್ದು ಮುಖ್ಯ. ಇಂದಿನ ಪೂರ್ವಜನ್ಮದ ಕರ್ಮಗಳಿದ್ರೆ ಅದನ್ನು ಶುದ್ಧಗೊಳಿಸ್ಕೋಬೇಕು. ಹೇಗೆ? ದೈವಿಕ ಆಚರಣೆ, ಮಂತ್ರ, ಜಪ, ತಪ, ಪೂಜೆ, ಪುರಸ್ಕಾರ, ಈ ಒಂದು ಕಾರ್ಯವನ್ನು ಪುರಸ್ಕಾರ ಅಲ್ಲಿ ಪುನಸ್ಕಾರ, ಈ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಅಂತ ಕರ್ಮಗಳನ್ನು ಕಳ್ಕೋಬಹುದು. ಧ್ಯಾನ ಮಾಡುವ ಕಾರಣದಿಂದ ಕರ್ಮಗಳು ಕಳೆಯುತ್ತವೆಯೇ? ಧ್ಯಾನ ಮಾಡುವುದರಿಂದ ಕರ್ಮಗಳು ಕಳೆಯುತ್ತವೆಯೇ ಅಂತ ಒಂದು ವಿಡಿಯೋ ಮಾಡಿದ್ದೇನೆ, ಹಳೆಯ ವಿಡಿಯೋ, ಎರಡು ವರ್ಷದ ಮುಂಚೆ ಆಗಿದೆ. ಆ ವಿಡಿಯೋ ವೀಕ್ಷಿಸಿ ಹೇಗೆ ಕರ್ಮಗಳು ಕಳೀತಾವೆ ಅನ್ನೋದು ಗೊತ್ತಾಗುತ್ತೆ. ಅದ್ರ ಆಗ ಜೀವ ಬಂಧನದಿಂದ ಮುಕ್ತ ಆಗುತ್ತೆ. ಅದಕ್ಕೆ ಅವರ ಆ ಒಂದು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥಲ್ಲ ಆ ಕಾಂತಿ, ಆ ತೇಜಸ್ಸು, ವರ್ಚಸ್ಸು, ಯಾಕೆಂದ್ರೆ ಜೀವ ಸಮಾಧಾನ ಇರುತ್ತೆ. ಜೀವನ ಯಾವ ಎಲ್ಲೂ ಬಂಧನಕ್ಕೆ ಸಿಗಾಕೊಳ್ಳೋದಿಲ್ಲ, ಕಷ್ಟಕ್ಕೆ ಸಿಗಾಕೊಳ್ಳೋದಿಲ್ಲ, ಹಾನಿಗೆ ಸಿಗಾಕೊಳ್ಳೋದಿಲ್ಲ. ಇದು ಗೊತ್ತಾಗ್ಬಿಡುತ್ತಲ್ಲ ಜೀವಕ್ಕೆ. ಹಾಗಾಗಿ ಅದರಲ್ಲಿ ಶಾಂತಿಯನ್ನು ನಾವು ಕಾಣ್ಬೋದು. ಆ ಜೀವದಲ್ಲಿ ಒಂದು ರೀತಿಯಾಗಿ ಉಲ್ಲಾಸದ ಸ್ಥಿತಿಯನ್ನ ನಾವು ಕಾಣ್ಬೋದು, ನಿಶ್ಚಿಂತೆಯನ್ನ ಕಾಣ್ಬೋದು, ಶಾಂತಿಯನ್ನ ಕಾಣ್ಬೋದು. ಆ ಜೀವದಲ್ಲಿ ಒಳ್ಳೆ ಆಚರಣೆಗಳನ್ನು ಕಾಣ್ಬೋದು. ಯಾಕೆಂದ್ರೆ ಯಾರಿಗೆ ಯಾವುದೇ ಬಾಧೆಗಳಿಲ್ಲ ಆಗ್ಲೇ ಅವ್ರ ಕಾರ್ಯಗಳನ್ನ ಮಾಡೋದು ಸಕಾರಾತ್ಮಕ, ಹೌದಲ್ವಾ? ಬಾಧೆಗಳಿಲ್ಲದಿದ್ದಾಗ, ಬಾಧೆಗಳಿದ್ದಾಗ ಏನೋ ನೋವಲ್ಲಿರ್ತಾರೆ, ಸಂಕಟದಲ್ಲಿರ್ತಾರೆ, ಏನಾದ್ರು ಘಟನೆಗಳು ನಡೀತಾ. ಅದಕ್ಕೋಸ್ಕರ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದನೂ ಕೂಡ ಕರ್ಮಗಳು ಕಳೀತಾವೆ. ಧ್ಯಾನದಲ್ಲಿ ಯಾವ ರೀತಿಯಾಗಿ ಧ್ಯಾನ ಮಾಡ್ಬೇಕು ಅನ್ನೋದು ಮುಖ್ಯ. ಸುಮ್ಮನೆ ಹಿಂಗೆ ಕಣ್ಣು ಮುಚ್ಕೊಂಡು ಹಿಂಗೆ ಕೂತ್ಕೊಬಿಡ್ತೀವಿ, ಧ್ಯಾನ ಆಗತ್ತೆ, ಆ ರೀತಿಯಾಗಿ ಆಗೋದಿಲ್ಲ. ಆ ಕೂತಿದ್ರೆ ನಿಮ್ಮ ಇರ್ತಕ್ಕಂಥ ದೇಹದ ರೋಮದ ಈ ಸೆಲ್ಗಳು, ದ್ವಾರಗಳೆಲ್ಲ ಏನಿದೆ ಬೇರೆ ಲೋಕಗಳಿಗೆ ಸಂಬಂಧಪಟ್ಟಂತೆ ಅವೆಲ್ಲ ತೆರ್ಕೊಬಿಡ್ತಾವೆ. ನೀವು ಹೊರಗಡೆ ಇರ್ತಕ್ಕಂಥವ್ರನ್ನ ಬನ್ನಿ ಬನ್ನಿ ಅಂತ ಕರೆದಾಗೆ ನೆಗೆಟಿವಿಟಿನೇ ಬರೋದು ಜಾಸ್ತಿ, ಸಕಾರಾತ್ಮಕ ಬರೋಲ್ಲ. ಯಾಕೆಂದ್ರೆ ನೀವು ಅಷ್ಟು ಶುದ್ಧ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಒಂದು ಶಕ್ತಿಯುತ ಇರೋದಿಲ್ಲ. ಆಗ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡುವಾಗ ದೇಹ ಆಹಾರದ ಮೂಲಕ ಶುದ್ಧ ಆಗಿರುತ್ತೆ, ವಾಯು ಸೇವನೆಯ ಮೂಲಕ ಶುದ್ಧ ಆಗಿರುತ್ತೆ, ನೀರು ಕುಡಿಯುವ ಮೂಲಕ ಶುದ್ಧ ಆಗಿರುತ್ತೆ. ಏಕೆಂದ್ರೆ ಎಲ್ಲ ಪ್ಯೂರಿಫೈ ವಾಟರ್, ಆಕಾಶದಿಂದ ಬಂದಂಥ ಮಳೆ ನೀರೇ ಕುಡಿಯೋದಿಲ್ಲ, ಎಲ್ಲ ಶುದ್ಧ ಗಾಳಿನೇ ಯಾವಾಗಲೂ ಸೇವ್ ಸೇವಿಸೋದಿಲ್ಲ ದೇಹ, ಶುದ್ಧ ಆಹಾರನೇ ಯಾವಾಗಲೂ ಸೇವಿಸೋದಿಲ್ಲ ದೇಹ. ಅದರಿಂದ ಬೆವರು ಬಂದ್ರೆ ವಾಸನೆ ಬೇರೆ ರೀತಿಯಾದಂಥ ದೇಹದಲ್ಲಿ ನೀವು ನೋಡಬೇಕು. ಯಾರ ಸರಿ ಬಾಯಿ ಇದ್ದಿದ್ರೆ ಅದು ವಾಸನೆ, ಸಿಮ್ಲಾ ಅದು ಬಂದ್ರೆ ವಾಸನೆ, ಕಿವಿನಲ್ಲಿ ಗುಗ್ಗೆ ಅದು ಬಂದ್ರೆ ವಾಸನೆ, ಕಣ್ಣಲ್ಲಿ ಜಿಲ್ಲೆ ಅಂತ ಕರಿತೇವೆ ಅದು ಬಂದ್ರೆ ವಾಸನೆ, ಶೌಚಾದಿ ಕ್ರಿಯೆಗಳು ವಾಸನೆ. ಅದಕ್ಕೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೋಮ ರೋಮಗಳ ಈ ದ್ವಾರಗಳೇನಿರ್ತವೆ, ಶರೀರದಲ್ಲಿರ್ತಕ್ಕಂಥ ರೋಮಗಳ ದ್ವಾರಗಳೆಲ್ಲ ನೀವು ಧ್ಯಾನಾಭ್ಯಾಸ ಹೆಚ್ಚಾದಂತೆ ತೆರೆದುಕೊಳ್ತಾ, ಏಕೆಂದ್ರೆ ಶಕ್ತಿ ಪ್ರಕೃ ಪ್ರಾಕೃತಿಕ ಊರ್ಜೆನೂ ಕೂಡ ಸ್ವೀಕರಿಸುತ್ತಲ್ಲ ಧ್ಯಾನದಲ್ಲಿ, ಅದಕ್ಕೋಸ್ಕರ ಅದೆಲ್ಲ ತೆರೆದುಕೊಳ್ಳುತ್ತಾ. ತೆರ್ಕೊಂಡಂಥ ಸಂದರ್ಭದ ಒಂದು ರೋಮದ ದ್ವಾರ ತೆರ್ಕೊಂಡಿದ್ರು ಸಾಕು, ಅಷ್ಟು ಸೂಕ್ಷ್ಮವಾಗಿರ್ತವೆ, ಎನರ್ಜಿ ಒಳಗಡೆ ಸೇರ್ಕೊಳ್ತದೆ ದೇಹದಲ್ಲಿ.
ಅದೆಲ್ಲ ಕಷ್ಟ ಸಾಧ್ಯ ಇರುತ್ತೆ. ಅದಕ್ಕೆ ರಕ್ಷಣೆ ಮಾಡ್ಕೋಬೇಕು, ಕವಚ ಮಾಡ್ಕೋಬೇಕು ಸಂಕಲ್ಪದ ಮೂಲಕ. ಇದೆಲ್ಲ ಇರ್ಬೇಕು. ಇದೆಲ್ಲ ಗೊತ್ತಿಲ್ಲದೆ ಇದ್ದಾಗ ಕಾರ್ಯ ಮಾಡದಿರ್ತಕ್ಕಂಥ ತುಂಬಾ ಜನ ಹಾನಿಗೊಳಗಾಗ ಒಳಗಾಗಿದ್ದಾರೆ. ಹೇಳ್ಕೊಡೋರಿಲ್ಲ, ಗೊತ್ತಿಲ್ಲ ವಿಷಯ ಏನಂತ ಹೇಗಂತ. ಬಿಸಿಲಿದ್ದಾಗ ಬೆವರು ಬರುತ್ತಲ್ವಾ ನಿಮ್ಗೆ? ರೋಮದಲ್ಲಿ ತಾನೇ ಬರೋದು, ಬೇರೆ ಇನ್ನೆಲ್ಲಿ ಬರುತ್ತೆ? ರೋಮ್ಗಳ ಮೂಲಕ ಅಂದ್ರೆ ದ್ವಾರ ಇದೆ ಅಂತ ಅರ್ಥ. ಸ್ವಲ್ಪ ಇದ್ರ ಬಗ್ಗೆ ಕಾನ್ಶಿಯಸ್ ಇಟ್ಕೊಂಡು ಕಾರ್ಯ ಮಾಡ್ಬೇಕಾಗತ್ತೆ. ಆದ್ರೆ ಧ್ಯಾನದ ಮೂಲಕ ಕರ್ಮಗಳು ಕಳೀತಾ, ಈ ಥರ ಕರ್ಮಗಳನ್ನು ಕಳ್ಕೊಳ್ಳೋದ್ರಿಂದ ಜೀವ ಮುಕ್ತ ಆಗುತ್ತೆ ಅಂತ, ಬಂಧನದಿಂದ ಅಂತ ಕಷ್ಟದಿಂದ ಮುಕ್ತ ಆಗುತ್ತೆ. ಇಲ್ಲಾಂದ್ರೆ ಜನ್ಮ ಜನ್ಮಗಳವರೆಗೂ ಕೂಡ ಪ್ರಯಾಣ ಮಾಡಬೇಕು, ಸ್ವ ಇಚ್ಛೆ ಎಂಬತಕ್ಕಂಥದ್ದು ಇರೋದಿಲ್ಲ. ಆ ಜೀವಕ್ಕೆ ಶಾಂತಿ, ಸಮಾಧಾನ, ಉಲ್ಲಾಸ ಎಂಬತಕ್ಕಂಥದ್ದು ಇರೋದಿಲ್ಲ. ಈ ರೀತಿಯಾಗಿ ಕಷ್ಟ ಸ್ಥಿತಿಗತಿಯನ್ನು ತಿಳಿಬೋದು, ಕಷ್ಟದ ವ್ಯಾಖ್ಯಾನವನ್ನು ತಿಳಿಬೋದು, ಕಷ್ಟದ ಲಕ್ಷಣಗಳು ಹೇಗಿರ್ತವೆ ಅನ್ನೋದನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.